Hi friends, welcome to G K Quiz by Sharwin. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ನಂತರ ಆಲನ್ನು ಸೆಲೆಕ್ಟ್ ಮಾಡಿ.
ಭಾರತದ ರಾಷ್ಟ್ರಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರು? Options A Pingali Venkayya, option B Bankim Chandra Chatterjee, option C Kuvempu, option D D S Karki. ಸರಿಯಾದ ಉತ್ತರ ಆಪ್ಷನ್ ಎ ಪಿಂಗಲಿ ವೆಂಕಯ್ಯ ಅವರು ನಮ್ಮ ಭಾರತದ ರಾಷ್ಟ್ರಧ್ವಜವನ್ನು ವಿನ್ಯಾಸಗೊಳಿಸಿದರು. ಭಾರತೀಯ ರಾಷ್ಟ್ರೀಯ ಲಾಂಛನದ ಧ್ಯೇಯವಾಕ್ಯ ಯಾವುದು? Options A Vande Mataram, B Satyameva Jayate, option C ಶಾಂತಿ ಮತ್ತು ಸತ್ಯ, ಆಪ್ಷನ್ ಡಿ ಶಕ್ತಿ ಮತ್ತು ಧೈರ್ಯ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಸತ್ಯಮೇವ ಜಯತೆ. ಭಾರತದ ಸಂವಿಧಾನ ರಚನಾ ಸಭೆಯು ರಾಷ್ಟ್ರಧ್ವಜದ ವಿನ್ಯಾಸವನ್ನು ಯಾವಾಗ ಅಂಗೀಕರಿಸಿತು? ಆಪ್ಷನ್ಸ್ ಎ ಇಪ್ಪತ್ತೆರಡು ಜುಲೈ ಸಾವಿರದ ಒಂಬೈನೂರ ನಲವತ್ತ ಏಳು, ಆಪ್ಷನ್ಸ್ ಬಿ ಇಪ್ಪತ್ತೆಂಟು ಜುಲೈ ಸಾವಿರದ ಒಂಬೈನೂರ ನಲವತ್ತ ಏಳು, ಆಪ್ಷನ್ ಸಿ ಹದಿನೇಳು ಜುಲೈ ಸಾವಿರದ ಒಂಬೈನೂರ ನಲವತ್ತೇಳು, ಆಪ್ಷನ್ಸ್ ಡಿ ಇಪ್ಪತ್ತೆರಡು ಜುಲೈ ಸಾವಿರದ ಒಂಬೈನೂರ ನಲವತ್ತ ಎಂಟು. ಸರಿಯಾದ ಉತ್ತರ ಆಪ್ಷನ್ಸ್ ಎ ಇಪ್ಪತ್ತೆರಡು ಜುಲೈ ಸಾವಿರದ ಒಂಬೈನೂರ ನಲವತ್ತ ಏಳು. ರಾಷ್ಟ್ರಧ್ವಜದ ಕೇಸರಿ ಬಣ್ಣವು ಏನನ್ನು ಪ್ರತಿನಿಧಿಸುತ್ತದೆ? ಆಪ್ಷನ್ಸ್ ಎ ಶಕ್ತಿ ಮತ್ತು ಧೈರ್ಯ, ಆಪ್ಷನ್ಸ್ ಬಿ ಶಾಂತಿ ಮತ್ತು ಸತ್ಯ, ಆಪ್ಷನ್ ಸಿ ಬೆಳವಣಿಗೆ, ಆಪ್ಷನ್ ಡಿ ಫಲವತ್ತತೆ. ಸರಿಯಾದ ಉತ್ತರ ಆಪ್ಷನ್ಸ್ ಎ ಶಕ್ತಿ ಮತ್ತು ಧೈರ್ಯ. ರಾಷ್ಟ್ರಧ್ವಜದ ಬಿಳಿ ಬಣ್ಣವು ಏನನ್ನು ಪ್ರತಿನಿಧಿಸುತ್ತದೆ? ಆಪ್ಷನ್ಸ್ ಎ ವಿಕಸನ, ಆಪ್ಷನ್ಸ್ ಬಿ ಸತ್ಯ, ಆಪ್ಷನ್ ಸಿ ಶಾಂತಿ ಮತ್ತು ಸತ್ಯ, ಆಪ್ಷನ್ ಡಿ ಧೈರ್ಯ. ಸರಿಯಾದ ಉತ್ತರ ಆಪ್ಷನ್ ಸಿ ಶಾಂತಿ ಮತ್ತು ಸತ್ಯ. ರಾಷ್ಟ್ರಧ್ವಜದ ಹಸಿರು ಬಣ್ಣವು ಏನನ್ನು ಪ್ರತಿನಿಧಿಸುತ್ತದೆ? ಆಪ್ಷನ್ಸ್ ಎ ಬೆಳವಣಿಗೆ ಮತ್ತು ಫಲವತ್ತತೆ, ಆಪ್ಷನ್ಸ್ ಬಿ ಶಾಂತಿ, ಆಪ್ಷನ್ ಸಿ ಸತ್ಯ, ಆಪ್ಷನ್ ಡಿ ಧೈರ್ಯ.
ಸರಿಯಾದ ಉತ್ತರ ಆಪ್ಷನ್ಸ್ ಎ ಬೆಳವಣಿಗೆ ಮತ್ತು ಫಲವತ್ತತೆ. ರಾಷ್ಟ್ರಧ್ವಜದ ಉದ್ದ ಮತ್ತು ಅಗಲದ ಅನುಪಾತ ಎಷ್ಟು? ಆಪ್ಷನ್ಸ್ ಎ ಎರಡು ಇಷ್ಟು ಎರಡು, ಆಪ್ಷನ್ಸ್ ಬಿ ಎರಡು ಇಷ್ಟು ಮೂರು, ಆಪ್ಷನ್ ಸಿ ಮೂರು ಇಷ್ಟು ಎರಡು, ಆಪ್ಷನ್ ಡಿ ಒಂದು ಇಷ್ಟು ಎರಡು. ಸರಿಯಾದ ಉತ್ತರ ಆಪ್ಷನ್ ಸಿ ಮೂರು ಇಷ್ಟು ಎರಡು. ರಾಷ್ಟ್ರಧ್ವಜದ ತ್ರಿವರ್ಣ ವೃತ್ತದಲ್ಲಿ ಎಷ್ಟು ಸ್ಪೋಕ್ಗಳಿವೆ? ಆಪ್ಷನ್ಸ್ ಎ ಇಪ್ಪತ್ತೆರಡು, ಆಪ್ಷನ್ಸ್ ಬಿ ಹನ್ನೆರಡು, ಆಪ್ಷನ್ ಸಿ ಇಪ್ಪತ್ತ ನಾಲ್ಕು, ಆಪ್ಷನ್ಸ್ ಡಿ ಇಪ್ಪತ್ತೈದು. ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ತ ನಾಲ್ಕು. ರಾಷ್ಟ್ರದ ತ್ರಿವರ್ಣ ಧ್ವಜದ ಮೇಲೆ ಮೂರು ಸಮತಲ ಪಟ್ಟೆಗಳು ಯಾವ ಪ್ರಮಾಣದಲ್ಲಿವೆ? ಆಪ್ಷನ್ಸ್ ಎ ಮೂರು ಇಷ್ಟು ಎರಡು ಇಷ್ಟು ಒಂದು, ಬಿ ಎರಡು ಇಷ್ಟು ಎರಡು ಇಷ್ಟು ಎರಡು, ಸಿ ಒಂದು ಇಷ್ಟು ಒಂದು ಇಷ್ಟು ಒಂದು, ಡಿ ಇತರ. ಸರಿಯಾದ ಉತ್ತರ ಆಪ್ಷನ್ ಸಿ ಒಂದು ಇಷ್ಟು ಒಂದು ಇಷ್ಟು ಒಂದು. ರಾಷ್ಟ್ರದ ತ್ರಿವರ್ಣ ಧ್ವಜದ ಮೇಲ್ಭಾಗದಲ್ಲಿ ಯಾವ ಬಣ್ಣವಿದೆ? ಆಪ್ಷನ್ಸ್ ಎ ಬಿಳಿ ಬಣ್ಣ, ಆಪ್ಷನ್ಸ್ ಬಿ ಹಸಿರು ಬಣ್ಣ, ಆಪ್ಷನ್ ಸಿ ಗಾಢ ಕೇಸರಿ ಬಣ್ಣ, ಆಪ್ಷನ್ ಡಿ ಬಿಳಿ ಮತ್ತು ಹಸಿರು ಬಣ್ಣ. ಸರಿಯಾದ ಉತ್ತರ ಆಪ್ಷನ್ ಸಿ ಗಾಢ ಕೇಸರಿ ಬಣ್ಣ. ರಾಷ್ಟ್ರದ ತ್ರಿವರ್ಣ ಧ್ವಜದ ಮಧ್ಯದಲ್ಲಿ ಯಾವ ಬಣ್ಣವಿದೆ? ಆಪ್ಷನ್ಸ್ ಎ ಬಿಳಿ ಬಣ್ಣ, ಆಪ್ಷನ್ಸ್ ಬಿ ಹಸಿರು ಬಣ್ಣ, ಆಪ್ಷನ್ ಸಿ ಕೇಸರಿ ಬಣ್ಣ, ಆಪ್ಷನ್ಸ್ ಡಿ ಬಿಳಿ ಮತ್ತು ಹಸಿರು. ಸರಿಯಾದ ಉತ್ತರ ಆಪ್ಷನ್ಸ್ ಎ ಬಿಳಿ ಬಣ್ಣ. ನಮ್ಮ ರಾಷ್ಟ್ರದ ತ್ರಿವರ್ಣ ಧ್ವಜದ ಕೆಳಗೆ ಯಾವ ಬಣ್ಣವಿದೆ? ಆಪ್ಷನ್ಸ್ ಎ ಬಿಳಿ ಬಣ್ಣ, ಆಪ್ಷನ್ಸ್ ಬಿ ಹಸಿರು ಬಣ್ಣ, ಆಪ್ಷನ್ ಸಿ ಗಾಢ ಕೇಸರಿ, ಆಪ್ಷನ್ ಡಿ ಬಿಳಿ ಮತ್ತು ಹಸಿರು.
ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಹಸಿರು ಬಣ್ಣ.
Thank you for watching.